Avatar three Fire and Ash ನ ಅಫಿಷಿಯಲ್ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ. ಟ್ರೈಲರ್ ಅಂದ್ರೆ ಹಿಂಗೆ ಇರ್ಬೇಕು ಕಣ್ರಿ. ಏನ್ ಹೈ ಕ್ವಾಲಿಟಿ ಟ್ರೈಲರ್ ಕಟ್ ಮಾಡಿದೀರಾ ಅಂತ ಕೇಳಿದ್ರೆ ಜೇಮ್ಸ್ ಕ್ಯಾಮ್ರನ್ ಜೇಮ್ಸ್ ಕ್ಯಾಮ್ರನ್ ಕಣ್ರಿ, ಮತ್ತೆ ಇನ್ನೇನು ಎರಡು ಬಿಲಿಯನ್ ಎತ್ತಿಕ್ರಿ ಅನ್ನೋ ತರ ಟ್ರೈಲರ್ ಕಟ್ ಮಾಡಿದ್ದಾರೆ. ಅಲ್ಟಿಮೇಟ್ ಆಗಿ ಸಖತ್ ಆಕ್ಷನ್ ಪ್ಯಾಕ್ಡ್ ಆಗಿ ಟ್ರೈಲರ್ ನ ಕಟ್ ಮಾಡಿದ್ದಾರೆ. ಅವತಾರ್ ಟೂ ನಲ್ಲಿ ಆಕ್ಷನ್ ಕಮ್ಮಿ ಇದೆ ಅಂತ ಚಾಡಿ ಹೇಳ್ತಿದ್ರಲ್ಲ, ಇವಾಗ ಕೊಡ್ತೀನಿ ನೋಡ್ರಿ ಆಕ್ಷನ್ ನ ಅಂತ ಇನ್ನೊಂದ್ ಕ್ಲಾನ್ ನ ಇಳ್ಸಿದ್ದಾನೆ. ಎರಡು ಕ್ಲಾನ್ ಫೈಟ್ ಮಾಡಕ್ ಬಿಟ್ಟಿ ಫನ್ ಮಾಡ್ತಿದ್ದಾನೆ ಕಣ್ರಿ. ಟ್ರೈಲರ್ ಅಲ್ಟಿಮೇಟ್ ಆಗಿದೆ. ಟೈಮ್ ಸಿಕ್ಕಿದ್ರೆ ಫೋರ್ ಕೆ ನಲ್ಲಿ ನೋಡಿ ಟ್ರೈ ಮಾಡಿ. ಓಪನಿಂಗ್ ಶಾಟ್ ಒಮ್ಯಾಂಟಿಕ್ ಆದ ಅಲಲಿಯ ಮೌಂಟೇನ್ ನಿಂದಾನೆ ಸ್ಟಾರ್ಟ್ ಆಗುತ್ತೆ. ಆ ಜಾಗದಲ್ಲಿ ಇಬ್ರು ಕಿರ್ಚಾಡ್ಕೊಂಡು ಹಾರಾಡ್ತಾವ್ರೆ. ಒಬ್ಬ ಆಬ್ವಿಯಸ್ ಆಗಿ ಲೋವಾ, ಜೊತೆಲೆ ಯಾರ್ ಬರ್ತಾವ್ರೆ ಅಂತ ಗೊತ್ತಾಗ್ತಿಲ್ಲ. ಆದ್ರೆ ಮೋಸ್ಟ್ಲಿ ಇದು ಲೋವಾಕಿನ ಸತ್ತಿರೋ ಅಣ್ಣ ನೆಟೆಯಾಗಿ ಇರ್ಬೋದು. ಹೋದ್ ಮೂವಿನಲ್ಲಿ ನೆಟೆಯಂ ಸತ್ತಿರ್ತಾನೆ, ಅದು ಅವನ್ ಕೈಲಿ ತಡ್ಕೊಳಕ್ಕೆ ಆಗಿರಲ್ಲ. ಆ ಲೈಫ್ ಹೆಂಗಿತ್ತು, ಅವಾಗ ಎಷ್ಟು ಹ್ಯಾಪಿ ಆಗಿದ್ವಿ ಅನ್ನೋದನ್ನ ನೆನ್ಸ್ಕೊಂಡ್ ನೋಡ್ತಿದ್ದಾನೆ ಅಂತ ಅನ್ಸುತ್ತೆ. ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಅಂಡರ್ ವಾಟರ್ ಸೀಕ್ವೆನ್ಸ್ ನ ತೋರಿಸ್ತಾ ಇದ್ದಾರೆ. ಹೋದ್ ಫಿಲಂ ನಲ್ಲಿ ಲಾಸ್ಟ್ ಫೈಟ್ ನಲ್ಲಿ ನೀರೊಳಗಡೆ ಮುಳುಗಿರುತ್ತಲ್ಲ, ಆ ಜಾಗಕ್ಕೆ ಇಲ್ ನ ಸಹಾಯದಿಂದ ಇಬ್ರು ಇಲ್ಲಿಗೆ ಬರ್ತಿದ್ದಾರೆ. ಲೋವಾಕ್ ಅಂಡ್ ಸಿರಾಯ ಕಲರ್ ಡಿಫರೆನ್ಸ್ ನ ಇಟ್ಕೊಂಡೆ ಅವ್ರನ್ನ ಕಂಡುಹಿಡಿಬಹುದು. ಬಟ್ ಯಾಕೆ ನಟಾಯಂ ಸತ್ತಿರೋ ಜಾಗಕ್ಕೆ ಇವ್ರು ಬರ್ಬೇಕು, ನಿಜವಾಗ್ಲೂ ಐಡಿಯಾ ಇಲ್ಲ. ನೆಕ್ಸ್ಟ್ ಶಾಟ್ ನ ಮ್ಯಾಚ್ ಮಾಡಿ ನೋಡಿದ್ರೆ ಯಾಕೆ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಲೋವಾಕ್ ಕೈಯಲ್ಲಿ ಒಡ್ದೋಗಿರೋ ಬೋ ಇದೆ, ಬಿಲ್ಲು ಬಾಣ ಇದೆ, ಸಿರಾಯಾನು ಜೊತೆಯಲ್ಲೇ ಇದ್ದಾಳೆ. ಸೊ ಈ ಬಿಲ್ಲು ಬಾಣ ಇವಂದಲ್ಲ, ಇವರ ಅಮ್ಮ ನೆತಿರಿ ಇದು. ಅಂಡ್ ನೆತಿರಿಗೆ ಅವರ ಅಪ್ಪ ಕೊಟ್ಟಿರ್ತಾರೆ ಅವತಾರ್ ಒನ್ ನಲ್ಲಿ. ಅವ್ರ ಅಪ್ಪನ್ ಜೊತೆ ಕನೆಕ್ಟ್ ಆಗೋ ತರ ನೆತಿರಿ ಈ ಬೋನ ನೋಡ್ತಾ ಇರ್ತಾಳೆ. ಬಟ್ ಫೈನಲ್ ಫೈಟ್ ನಲ್ಲಿ ಆ ಬೋ ಒಡೆದೋಗಿರುತ್ತೆ. ಆ ಬೋಗಿಂತ ನನ್ ಫ್ಯಾಮಿಲಿನೇ ಮುಖ್ಯ ಆ ಸಿಚುವೇಶನ್ ಗೆ ಬಂದು ನೆತಿರಿ ಫೈಟ್ ಆಡಿರ್ತಾಳೆ. ಆ ಬೋ ಆ ಶಿಪ್ ನ ಜೊತೆ ಸೇರಿ ಮುಳುಗಿರುತ್ತೆ. ನೆತೆಯನ್ ಸತ್ತಿರೋ ದುಃಖದಲ್ಲಿ ನೆತಿರಿ ಇದ್ದಾಳೆ. ಅವ್ರ ಅಮ್ಮನ ಸ್ವಲ್ಪ ಸಂತೋಷ ಮಾಡ್ಸೋಣ ಅಂತ ಆ ಬೋನ ತರಕ್ ಹೋಗಿರ್ತಾನೆ ಅನ್ಸುತ್ತೆ. ಎರಡನ್ನೂ ನನ್ ಕೈಲಿ ಈ ತರ ಮ್ಯಾಚ್ ಮಾಡಿ ನೋಡೋ ತರ ಫೀಲ್ ಆಗ್ತಾ ಇದೆ. ನೀವು ಈ ಟ್ರೈಲರ್ ನ ನೋಡಿದ್ರ ಹೇಗಿದೆ ಅಂತ ಕಮೆಂಟ್ ಮಾಡಿ.